Good morning friends, welcome back to your channel Sneha Sangama. ಈ ದಿನ ಎರಡನೇ ಆಷಾಢ ಶುಕ್ರವಾರ, ಹಾಗಾಗಿ ಎರಡನೇ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಮೊದಲನೇ ಆಷಾಢ ಶುಕ್ರವಾರ ಪೂಜೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ನಾನು ಪೂಜೆಯನ್ನು ಮಾಡಿದೆ, ಯಾವ ರೀತಿ ಸ್ತೋತ್ರವನ್ನು ಮಾಡಿದೆ, ಆರತಿ ಹಾಡನ್ನು ಹಾಡಿದೆ, ಪಾಂಗಿಕವಾಗಿ ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ಇವತ್ತಿನ ದಿನ ಯಾವ ಯಾವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ದೇವಿ ಪೂಜೆಗೋಸ್ಕರ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ದೇವಿಯ ಅಲಂಕಾರಕ್ಕಾಗಿ ವಿವಿಧ ರೀತಿಯ ಹೂಗಳನ್ನು ತೆಗೆದುಕೊಂಡಿದ್ದೀನಿ. ದೇವಿಗೆ ಕನಕಾಂಬರ ಹೂವು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಕನಕಾಂಬರ ಹೂವು ಮತ್ತು ಸುವಾಸನೆ ಬೀರುವಂಥ ಹೂವು ಅಂತ ಇಷ್ಟ, ಅದಕ್ಕೋಸ್ಕರ ಮಲ್ಲೆ ಹೂವು ಮತ್ತು ಗುಲಾಬಿ ಹೂವು, ಸೇವಂತಿಕಾ ಪುಷ್ಪಗಳನ್ನು ತೊಗೊಂಡಿದ್ದೀನಿ. ಅದೇ ರೀತಿಯಲ್ಲಿ ನೈವೇದ್ಯಕ್ಕೋಸ್ಕರ 5 ಬಗೆಯ ಹಣ್ಣುಗಳನ್ನು ತೆಗೆದುಕೊಂಡಿದ್ದೀನಿ. ತಾಯಿಗೆ ಸಾಮಾನ್ಯವಾಗಿ ದಾಳಿಂಬೆ ಹಣ್ಣು ತುಂಬ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ದಾಳಿಂಬೆ ಹಣ್ಣು, ಸೇಬು, ಮರಸೇಬು, ಬಾಳೆಹಣ್ಣು ಮತ್ತು ಆರೆಂಜ್, ಈ ಹಣ್ಣುಗಳನ್ನು 5 ರೀತಿಯ ಹಣ್ಣುಗಳನ್ನು ನೈವೇದ್ಯಕ್ಕೋಸ್ಕರ ತೆಗೆದಿಟ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ತಾಂಬೂಲವನ್ನು ಕೂಡ ದಕ್ಷಿಣೆ ಸಮೇತ ತಾಂಬೂಲವನ್ನು ಕೂಡ ತಾಯಿಗೆ ಕೊಡಬೇಕಾಗತ್ತೆ. ಹಾಗಾಗಿ ದಕ್ಷಿಣೆ ಸಮೇತ ತಾಂಬೂಲವನ್ನು ಜೋಡಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಏಲಕ್ಕಿ ಮತ್ತು ದ್ರಾಕ್ಷಿ, ಹಾಗೆಯೇ ಕಲ್ಸಕ್ಕರೆ ಕೂಡ ತಾಯಿಗೆ ಪ್ರಿಯವಾದ್ರಿಂದ ಕಲ್ಸಕ್ಕರೆಯನ್ನು ಕೂಡ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಂದರೆ ಲಕ್ಷ್ಮೀ ಪೂಜೆ ಅಂದಾಗ ನಾವು ಕೋಸಂಬರಿ ಮತ್ತು ಪಾನಕವನ್ನು ಮಾಡಲೇಬೇಕಾಗತ್ತೆ. ಅದು ಕೋಸಂಬರಿ ಪಾನಕ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಕೋಸಂಬರಿ ಮತ್ತು ಪಾನಕವನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಮತ್ತು ಹರಿದ್ರಾನ್ನ ಪ್ರಿಯ ರಸಿಕ ಅಂತ ಹೇಳ್ತಾರಲ್ವ, ಹಾಗಾಗಿ ಮೊದಲನೇ ವಾರದಲ್ಲಿ ಗುಡಾನ್ನವನ್ನು ಮಾಡಿದ್ದೆ. ಈ ವಾರ ಹರಿದ್ರಾನ್ನ ಅಂದರೆ ಚಿತ್ರಾನ್ನವನ್ನು ನೈವೇದ್ಯಕ್ಕೋಸ್ಕರ ಸಿದ್ಧಪಡಿಸ್ಕೊಂಡಿದ್ದೀನಿ. ಮತ್ತು ಪೂಜೆಗೆ ಅರ್ಚನೆ ಮಾಡೋದಕ್ಕೆ ಪಾರಿಜಾತ ಪುಷ್ಪಗಳನ್ನ ತೊಗೊಂಡಿದ್ದೀನಿ, ಅಕ್ಷತೆ ತೊಗೊಂಡಿದ್ದೀನಿ, ಆಚಮನವನ್ನು ಮಾಡೋದಕ್ಕೆ ನೀರನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ, ಅರಿಶಿಣ ಕುಂಕುಮವನ್ನು ಕೂಡ ಸಿದ್ಧ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಅರಿಶಿಣ ಕುಂಕುಮ ಆ ಒಂದು ಭರಣಿಯಲ್ಲಿ ತುಂಬಿರೋ ರೀತಿಯಲ್ಲಿ ನೋಡ್ಕೋಬೇಕು. ಅದು ಖಾಲಿ ಆಗದೇ ಇರೋ ರೀತಿಯಲ್ಲಿ ನಾವು ಯಾವಾಗಲೂ ಅದನ್ನು ತುಂಬಿಟ್ಟಿರಬೇಕಾಗತ್ತೆ. ಈ ರೀತಿಯಲ್ಲಿ ಇಷ್ಟು ಸಿದ್ಧತೆಗಳನ್ನು ನಾನು ಪೂಜೆಗೋಸ್ಕರ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿಗೆ ಬಂದರೆ ಮೊದಲನೇದಾಗಿ ಲಕ್ಷ್ಮೀ ಪೂಜೆಗೂ ಮುನ್ನ ಗಣಪನ ಪೂಜೆಯನ್ನು ಮಾಡಬೇಕಲ್ವ, ಹಾಗಾಗಿ ಗಣಪನ ಒಂದು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಅಲಂಕಾರ ಮಾಡಿ ಗಣಪನನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ.
ಮತ್ತು ತಾಯಿ ಮಹಾಲಕ್ಷ್ಮಿಯ ಒಂದು ಪುಟ್ಟ ವಿಗ್ರಹವನ್ನು ಆ ಒಂದು ಧಾನ್ಯವನ್ನು ತುಂಬಿರುವಂತಹ ಭರಣಿಯ ಮೇಲೆ ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಆ ಧಾನ್ಯದ ಮೇಲೆ ಕೂತಿದ್ದಾಳೆ ತಾಯಿ. ಅದಕ್ಕೆ ಕುಂಕುಮಾರ್ಚನೆ ಮಾಡೋದಕ್ಕೆ ಮತ್ತು ಎಲ್ಲ ರೀತಿ ಪೂಜೆಯನ್ನು ಮಾಡೋದಕ್ಕೆ ಈ ಒಂದು ವಿಗ್ರಹವನ್ನು ಬಳಕೆ ಮಾಡಿಕೊಳ್ಬಹುದು. ಮತ್ತು ನಾನು ಕಳಶ ಸ್ಥಾಪನೆ ಕೂಡ ಮಾಡ್ಕೊಂಡಿದ್ದೀನಿ. ತಾಯಿಗೆ ಎಲ್ಲ ರೀತಿಯಿಂದಲೂ ಏನೇನು ಅಲಂಕಾರ ಬೇಕು ಆ ಅಲಂಕಾರಗಳನ್ನು ಮಾಡ್ಕೊಂಡಿದ್ದೀನಿ. ಕಳಶಕ್ಕೆ ನಾನು ಏಲಕ್ಕಿ ಕಾಯಿ, ಲವಂಗ, ಒಂದು ಬಟ್ಲಡಿಕೆ, ಕಮಲದ ಬೀಜಗಳು, ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಕಾಳು ಇವೆಲ್ಲವನ್ನು ಕೂಡ ಆ ಒಂದು ಏನು ಮತ್ತು ಅದ್ರ ಜೊತೆಗೆ ಪನ್ನೀರು ಇದನ್ನು ಕೂಡ ಹಾಕಿ ಶುದ್ಧವಾದ ನೀರಿನೊಂದಿಗೆ ಆ ಒಂದು ಪರಿಶುಭ್ರವಾದಂತಹ ಕಳಶ ಸ್ಥಾಪನೆಯನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಬಿಂಬ ಇರಲೇಬೇಕಲ್ವ, ಹಾಗಾಗಿ ವೆಂಕಟರಮಣ ಸಮೇತಳಾದಂತಹ ಶ್ರೀ ಮಹಾಲಕ್ಷ್ಮಿಯ ಒಂದು ಫೋಟೋವನ್ನು ಈ ರೀತಿ ಅಲಂಕರಿಸ್ಕೊಂಡಿದ್ದೀನಿ. ಯಾಕೆಂತಂದರೆ ಕೇವಲ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ರೆ ಅದು ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸಿದಾಗ ಮಾತ್ರ ತಾಯಿ ಸುಪ್ರೀತಳಾಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಬಿಂಬವನ್ನು ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿಯ ಒಂದು ಫೋಟೋವನ್ನು ಕೂಡ ಈ ರೀತಿ ಶೃಂಗಾರ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನು 4 ದೀಪಗಳನ್ನು ಮುಖ್ಯವಾಗಿ ಬೆಳಗಿಸ್ತಾ ಇದ್ದೀನಿ. ಮುಂದೆಗಡೆ ಬೆಳಗಿಸಿರುವಂತಹ 2 ದೀಪಗಳು, ಇದು ಇನ್ನು ಮುಂದೆ ಇರೋ ದೀಪವನ್ನು ಬೆಳಗಿಸಿಲ್ಲ ನಾನು. ಈ 2 ದೀಪಗಳ ಒಂದು ಕಳಶ ಸ್ಥಾಪನೆ ಮಾಡಿದ ಕೂಡಲೇ ದೀಪಗಳನ್ನು ಬೆಳಗಿಸ್ಬಿಡ್ಬೇಕು. ಹಾಗಾಗಿ ಈ 2 ದೀಪಗಳನ್ನು ಬೆಳಗಿಸ್ಕೊಂಡಿದ್ದೀನಿ. ಈ 2 ದೀಪಗಳನ್ನು ಎಳ್ಳೆಣ್ಣೆಯನ್ನು ಬಳಸಿ 2 ದೀಪಗಳನ್ನು ಬೆಳಗಿಸಿದ್ದೀನಿ. ಮತ್ತು ಈ 2 ದೀಪಗಳು ತುಪ್ಪವನ್ನು ಹಾಕಿ ರೆಡಿ ಮಾಡಿಕೊಂಡಂತಹ ದೀಪಗಳು, ತುಪ್ಪದ ದೀಪಗಳನ್ನು ಇಲ್ಲಿ ಬೆಳಗಿಸ್ತಾ ಇದ್ದೀನಿ. ಮತ್ತು ತಾಯಿಗೆ ಒಂದು ಬ್ಲೌಸ್ ಪೀಸಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಮತ್ತು ಈ ವಾರ ನಾನು ಮುತ್ತಿನ ಸರದ ಅಲಂಕಾರವನ್ನು ಮಾಡಿದ್ದೀನಿ. ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕಿದ್ದೀನಿ. ಹೂವಿನ ಅಲಂಕಾರವನ್ನು ಈಗ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲ ಅಲಂಕಾರ ಆಗಿದೆ. ಹೂವು ಒಂದೊಂದು ಶಾಸ್ತ್ರಕ್ಕೆ ಇಟ್ಟಾಗಿದೆ. ಈಗ ಹೂವಿನ ಅಲಂಕಾರ ಕೂಡ ತಾಯಿಗೆ ನಡೆಸ್ತೀನಿ. ಮತ್ತು ಬಳೆಗಳನ್ನು ಇಟ್ಟಿದ್ದೀನಿ. ಇದೇ ರೀತಿಯಲ್ಲಿ ನಿಮ್ಮ ಹತ್ರ ಇದ್ದರೆ ಕಾಲುಂಗುರ ಮತ್ತು ಗೆಜ್ಜೆ ಎಲ್ಲವನ್ನೂ ಇಡಬಹುದು, ಆದರೆ ಅದು ನಾವು ಹಾಕ್ಕೊಂಡಿದ್ದಾಗಿರಬಾರ್ದು. ಮತ್ತು ಲಕ್ಷ್ಮಿಗೆ ಪ್ರಿಯವಾದಂತಹ ಶಂಕುಗಳು, ಕವಡೆ ಮತ್ತು ಶ್ರೀಫಲ ಇವುಗಳನ್ನು ಕೂಡ ಇಲ್ಲಿ ತಾಯಿಯ ಸಮೀಪದಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಮಹಾವಿಷ್ಣುಗೆ ಪ್ರಿಯವಾದಂತಹ ಕಡಗೋಲು ಇವುಗಳನ್ನು ಕೂಡ ನಾನು ಇಲ್ಲಿ ಸಿದ್ಧ ಮಾಡಿಟ್ಕೊಂಡಿದ್ದೀನಿ. ಪೂಜೆಗೋಸ್ಕರ ಇಷ್ಟು ಸಿದ್ಧತೆಗಳು ಆಗಿದ್ದಾವೆ. ಮತ್ತು ಕಾಮಾಕ್ಷಿ ದೀಪವನ್ನು ಬೆಳಗಿಸ್ಲೇಬೇಕಲ್ವ, ಕಾಮಾಕ್ಷಿ ದೀಪವನ್ನು ನಾನು ದೇವರ ಮನೆಯಲ್ಲೇ ಬೆಳಗಿಸೋದಕ್ಕೆ ಸಿದ್ಧ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡ ನಂತರ ಪೂಜೆಯನ್ನು ಪಾಂಗಿಕವಾಗಿ ಯಥಾ ರೀತಿ ಯಾವ ರೀತಿಯಲ್ಲಿ ಮಾಡಬೇಕು, ನಾನು ಕಳೆದ ವಾರ ಯಾವ ರೀತಿ ಮಾಡಿದ್ದೆ ಅದೇ ರೀತಿ ಸಂಕಲ್ಪಪೂರ್ವಕವಾಗಿ ಭಕ್ತಿ ಶ್ರದ್ಧಾ ಪುರಸ್ಸರವಾಗಿ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮಿಯ ಪೂಜೆಯಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಶ್ರದ್ಧೆ ಮತ್ತು ಭಕ್ತಿ. ಶ್ರದ್ಧೆ ಭಕ್ತಿಗೆ ತಾಯಿ ಮುಖ್ಯವಾಗಿ ಪ್ರಸನ್ನಳಾಗ್ತಾಳೆ. ಶ್ರದ್ಧೆ ಭಕ್ತಿ ಮತ್ತು ತಾಯಿಯಲ್ಲಿ ಪ್ರೀತಿ ಇಷ್ಟು ಇದ್ದಾಗ ನಾವು ಮಾಡಿದಂತಹ ಪೂಜೆ ತಾಯಿಯನ್ನು ತಲುಪುತ್ತೆ. ಹೀಗಾಗಿ ನಾನಿಷ್ಟೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ ಮತ್ತು ಲಕ್ಷ್ಮೀ ಪೂಜೆಗೆ ಇಷ್ಟೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಭಕ್ತಿ ಪುರಸ್ಸರವಾಗಿ ಪೂಜೆಯನ್ನು ಮಾಡಿದಾಗ ಮಹಾವಿಷ್ಣು ಸಮೇತಳಾದಂತಹ ಮಹಾಲಕ್ಷ್ಮಿ ನಾವೇನನ್ನು ಬಯಸ್ತೀವೋ ಅದನ್ನೆಲ್ಲವನ್ನು ಕೂಡ ನಮಗೆ ವರದಾನವಾಗಿ ಕೊಡ್ತಾಳೆ ಅಂತ ಹೇಳಿ ನಾನು ನಂಬಿದ್ದೀನಿ ಫ್ರೆಂಡ್ಸ್. ಆರತಿ ಬೆಳಗೋಕ್ಕೋಸ್ಕರ ಏಕಾರ್ತಿ, ಪಂಚಾರ್ತಿ, ತುಪ್ಪದ ಬತ್ತಿಗಳನ್ನು ಕೂಡ ಪೂಜೆಗೋಸ್ಕರ ಸಿದ್ಧ ಮಾಡ್ಕೊಂಡಿದ್ದೀನಿ. ಮತ್ತು ಮುಖ್ಯವಾಗಿ ಲಕ್ಷ್ಮೀ ಪೂಜೆಯಲ್ಲಿ ಕರ್ಪೂರದ ಆರತಿಯನ್ನು ಬೆಳಗಲೇಬೇಕು. ಕರ್ಪೂರದ ಆರತಿಯನ್ನು ಕೂಡ ಆ ಒಂದು ಪೂಜೆಯ ಕೊನೆಯ ಹಂತದಲ್ಲಿ ಮಾಡ್ತೀನಿ. ಓಂ ಪರಮಾತ್ಮಿಕಾಯೇ ನಮಃ. ಓಂ ವಾಚೇ ನಮಃ. ಓಂ ಪದ್ಮಾಲಯಾಯೇ ನಮಃ. ಓಂ ಪದ್ಮಾಯೇ ನಮಃ. ಓಂ ಶುಚಯೇ ನಮಃ. ಓಂ ಸುಧಾಯೇ ನಮಃ. ಓಂ ಸ್ವಾಹಾಯೇ ನಮಃ. ಓಂ ಧನ್ಯಾಯೇ ನಮಃ. ಓಂ ಹಿರಣ್ಮಯೇ ನಮಃ.
ಶ್ರೀ ವಿಷ್ಣು ಅಷ್ಟೋತ್ತರ ಶತನಾಮಾವಳಿ ಪೂಜಾ. ಓಂ ಕೃಷ್ಣಾಯ ನಮಃ, ಓಂ ಕೇಶವಾಯ ನಮಃ, ಓಂ ಕೇಶಿಶತ್ರವೇ ನಮಃ, ಓಂ ಸನಾತನಾಯ ನಮಃ, ಓಂ ಕಂಸಾರಯೇ ನಮಃ, ಓಂ ಧೇನುಕಾರಯಪವೇ ನಮಃ, ಓಂ ಶಿಶುಪಾಲರಿಪವೇ ನಮಃ. ಕನಕಧಾರಾ ಸ್ತೋತ್ರಂ. ಅಂಗಂ ಹರೇ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲದೇವತಾಯಾಃ. ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣಮಂಡಿತ ಮೋಕ್ಷವಿದಾಯಿನಿ ಮಂಜುಲಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತೆ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಪಾಲಯ ಮಾಂ. ಶುಭ ಸಂಜೆ. ಎರಡನೇ ಆಷಾಢ ಶುಕ್ರವಾರದ ಸಂಜೆ ಪೂಜೆ ಈಗ ತಾನೇ ಸಂಪನ್ನವಾಯಿತು ಅಂತ ಹೇಳ್ತೀನಿ. ಸಂಪನ್ನವಾಯಿತು. ಹಾಗಾಗಿ ಇನ್ನು ನೆಕ್ಸ್ಟು ಇರೋದು ಕೆಂಪಾರತಿ ಮಾಡಿ ಮಹಾಮಂಗಳಾರತಿ ಮಾಡಿ ಮಾಡೋದಷ್ಟೇ ಬಾಕಿ ಉಳಿದಿದೆ. ಬೆಳಗ್ಗೆ ನಾನು ಪೂಜೆಗೋಸ್ಕರ ಏನು ತಯಾರಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೆ. ಬೆಳಗ್ಗೆ ಎಲ್ಲ ನಾನು ತಯಾರಿ ಮಾಡ್ಕೊಂಡಿದ್ದು ಕೂಡ ನಿಮ್ಮ ಜೊತೆ ಹೇಳ್ಕೊಂಡೆ, ತೋರಿಸ್ದೆ ನಾನು. ಅದ್ರ ಜೊತೆಗೆ ಲಕ್ಷ್ಮೀ ಪೂಜೆ ಅಂದ್ರೇ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಸ್ವಚ್ಛತೆ ತುಂಬ ಮುಖ್ಯ ಆಗಿರುತ್ತೆ. ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡ್ಕೊಳ್ಬೇಕಾಗುತ್ತೆ. ನೆಲ ಒರೆಸ್ಬೇಕಾದ್ರೆ ಗಂಜಲ, ಅರಿಶಿನ ಮತ್ತು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೆಲವನ್ನು ಶುಭ್ರಗೊಳಿಸ್ಕೊಳ್ಬೇಕು. ಮತ್ತು ನಾವೇನು ದೇವಿಯನ್ನು ಕೂರಿಸ್ತೀವಿ ಪೀಠ, ಆ ಪೀಠವನ್ನು ಕೂಡ ತುಂಬ ಸ್ವಚ್ಛವಾಗಿ ಶುಭ್ರಗೊಳಿಸ್ಕೊಳ್ಬೇಕು. ನಂತರ ನಾವು ಏನು ಗಂಧ ಕಳಶವನ್ನು ತುಂಬ್ತೀವಿ ಎಲ್ಲನೂ ಕೂಡ ಅಲ್ಲಿ ಶುಭ್ರವಾದಂತಹ ನೀರಿಗೆ, ಸ್ವಚ್ಛತೆಗೆ ಹೆಚ್ಚಿನ ಪ್ರಾಮುಖ್ಯವನ್ನು ಕೊಡಬೇಕು. ಮತ್ತು ಮನೆ ತುಂಬ ಸುವಾಸಿತವಾಗಿರುವ ಹಾಗೆ ನೋಡ್ಕೊಳ್ಬೇಕು. ಅಂತಹ ಸುವಾಸಿತವಾದಂತಹ ಜಾಗದಲ್ಲಿ ಮಾತ್ರ ತಾಯಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳಿ ನಮ್ಮ ನಂಬಿಕೆ. ಇಷ್ಟ ಆದ ನಂತರ ನಾವು ಬೆಳಗ್ಗೆಯಿಂದೆಲ್ಲ ಪೂಜೆ ಮಾಡಿರ್ತೀವಿ.
ಸಂಜೆಗೆ ಮತ್ತು ಗೋಧೂಳಿ ಸಮಯದಲ್ಲಿ ಕನಕಧಾರಾ ಸ್ತೋತ್ರವನ್ನು ಹೇಳಿ ಹೊಸ್ತಿಲ ಬಳಿ ಮತ್ತು ತುಳಸಿ ಕಟ್ಟೆಯ ಬಳಿ ದೀಪವನ್ನು ಬೆಳಗಿಸಿ ಕನಕಧಾರಾ ಸ್ತೋತ್ರ, ಅಷ್ಟಲಕ್ಷ್ಮಿ ಸ್ತೋತ್ರ ಇವೆಲ್ಲವನ್ನು ಹೇಳಿಕೊಂಡು ತಾಯಿಗೆ ಪೂಜೆಯನ್ನು ಮಾಡಿ ಮತ್ತು ಸಂಜೆ ಒಂದು ನೈವೇದ್ಯವನ್ನು ಅರ್ಪಣೆ ಮಾಡಿ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಆದ ನಂತರ ಕೊನೆಯಲ್ಲಿ ಸ್ವಲ್ಪ ಒಂದು 8 ಗಂಟೆ ನಂತರ ಒಂದು ಕರ್ಪೂರದ ಆರತಿಯನ್ನು ಒಮ್ಮೆ ಮಾಡಿ, ಅಂದರೆ ಮಹಾಮಂಗಳಾರತಿ ಅಂತ ಹೇಳಿ ಅಂದ್ಕೊಳ್ಳೋಣ. ಕರ್ಪೂರದ ಆರತಿಯನ್ನು ಮಾಡಿ ನಂತರ ಕೆಂಪಾರತಿಯನ್ನು ಮಾಡಿ ಅಲ್ಲಿಗೆ ಆ ಪೂಜೆಯನ್ನು ನಾವು ಆ ದಿನದ ಪೂಜೆಯನ್ನು ಮುಕ್ತಾಯಗೊಳಿಸ್ಬೋದಾಗಿರುತ್ತೆ. ಅಲ್ಲಿಗೆ ಎರಡನೇ ಒಂದು ವಾರದ ಪೂಜೆ ಮುಕ್ತಾಯವಾಗುತ್ತೆ. ನಾವೇನೀಗ ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿದ್ದೀವಿ, ಅದೇ ತೆಂಗಿನಕಾಯಿಯನ್ನು ನಾವು ಮುಂದಿನ ವಾರಕ್ಕೂ ಅದೇ ತೆಂಗಿನಕಾಯಿಯನ್ನು ಕಳಶಕ್ಕೆ ಇಡಬೇಕಾಗತ್ತೆ. ಮತ್ತು ಬ್ಲೌಸ್ ಪೀಸ್ನಿಂದ ನಾನು ಅಲಂಕಾರ ಮಾಡಿದ್ದೀನಲ್ಲ, ಅದನ್ನು ವಾರ ವಾರನೂ ಬೇರೆ ಬೇರೆ ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡ್ಕೊಳ್ಬೋದು. ಇಲ್ಲ ನಾವು ಸೀರೆ ಉಡಿಸ್ತೀವಿ ಅಂತ ಹೇಳಿದರೆ ಸೀರೆ ಕೂಡ ಉಡಿಸ್ಬೋದು. ಏನಿದು ಆಷಾಢ ಲಕ್ಷ್ಮಿ ಪೂಜೆ, ಯಾತಕ್ಕೋಸ್ಕರ ಮಾಡಬೇಕು ಅನ್ನುವಂತಹ ಪ್ರಶ್ನೆ ಬರ್ಬೋದು. ಶ್ರಾವಣ ಮಾಸದಲ್ಲಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಅದಕ್ಕೆ ಮೊದಲು ಆಷಾಢ ಮಾಸದಲ್ಲಿ ಈ ಒಂದು ಆಷಾಢ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನ ದೇವಿಯ ಕೃಪೆ ಸಿಗುತ್ತೆ ಅಂತ ಹೇಳಿ ಹಿರಿಯರೆಲ್ಲ ಹೇಳ್ತಾರೆ. ಹಾಗಾಗಿ ನಾನು ಸಾಕಷ್ಟು ಒಂದು 5-6 ವರ್ಷಗಳಿಂದ ಪ್ರತಿ ವರ್ಷವೂ ಕೂಡ ಆಷಾಢ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಆಷಾಢದಲ್ಲಿ ನಮಗೆ 4 ಶುಕ್ರವಾರಗಳು ಸಿಗುತ್ತೆ. ಸಾಧ್ಯವಾದರೆ 4 ಶುಕ್ರವಾರಗಳನ್ನು ಸಹ ಮಾಡಬಹುದು. ಮಾಸಿಕ ಕರೆ ಈ ಥರ ಏನಾದರೂ ಆದರೆ 4 ಶುಕ್ರವಾರ ನನಗೆ ಮಾಡೋಕ್ಕಾಗಿಲ್ಲ ಅಂತಂದ ಪಕ್ಷದಲ್ಲಿ ಮನೇಲಿ ಬೇರೆ ಯಾರಾದರೂ ಮಾಡುವಂತಹ ವ್ಯವಸ್ಥೆ ಇದ್ದರೆ ಮಾಡಬಹುದು. ಇಲ್ಲ ಮಾಡೋದಕ್ಕೆ ಯಾರೂ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಶುಕ್ರವಾರ ಸಿಗುತ್ತೋ ಅಷ್ಟು ಶುಕ್ರವಾರ ನಾವು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಪೂಜೆಯನ್ನು ಮಾಡುವಂತಹ ನಾವು ಅಷ್ಟೇ ಹೆಣ್ಮಕ್ಳು, ನಾವು ಸೀರೆಯನ್ನು ಉಟ್ಕೊಂಡು ಮತ್ತು ಕೂದಲನ್ನು ಬಿರಿ ಹುಯ್ಬಾರ್ದು, ಕೂದಲನ್ನು ಬಿಟ್ಕೊಂಡು ಯಾವುದೇ ಕಾರಣಕ್ಕೂ ಯಾವ ಪೂಜೆಯನ್ನು ಕೂಡ ಮಾಡಬಾರ್ದು. ಜಡೆಯನ್ನು ಹೆಣೆದು ಹೂವನ್ನು ಮುಡಿದು ಮತ್ತು ತಲೆಗೆ ಹೂವನ್ನು ಮುಡಿದು ಅರಿಶಿನ ಕುಂಕುಮವನ್ನು ಧರಿಸ್ಕೊಂಡು ಮತ್ತು ಕೈಗೆ ಬಳೆಗಳನ್ನು ಹಾಕ್ಕೊಂಡು ಒಂದು ನಾವು ಅಹಂ ಲಕ್ಷ್ಮಿ ಅಂತ ಹೇಳ್ತಾರಲ್ಲ, ನಾವೇ ಲಕ್ಷ್ಮಿ, ನಾವೇ ಲಕ್ಷ್ಮೀ ಸ್ವರೂಪರಾಗಿ ದೇಹ ಮೈ ಮೇಲೆ ಸ್ವಲ್ಪ ಚಿನ್ನದ ಒಡವೆಗಳನ್ನು ಕೂಡ ಧಾರಣೆ ಮಾಡಿಕೊಂಡು ತಾಯಿಯನ್ನು ನಗ್ನಗ್ತಾ ಸಂತೋಷದಿಂದ ಸಂತೃಪ್ತಿಯಿಂದ ಪೂಜೆ ಮಾಡಬೇಕು. ನಾವು ಪೂಜೆ ಮಾಡಿದಾಗ ತಾಯಿ ನಮಗೆ ನಾವು ನಮಸ್ಕರಿಸ್ತೀವಲ್ಲ, ಆಗ ತಥಾಸ್ತು ಅಂತ ಹೇಳ್ತಾಳೆ. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಹೇಗಿರ್ತೀವೋ ಅದು ನಿನಗೆ ಜೀವನದಲ್ಲಿ ಹೀಗೆ ಮುಂದುವರಿಲಿ ಅಂತ ಆಶೀರ್ವಾದ ಅಂತ ಹೇಳಿ ಅಂದ್ಕೋಬೋದು. ಹಾಗಾಗಿ ನಾವು ತುಂಬ ಸರಿಯಾದ ಅಲ್ಲದ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡೋದು ಬೇಡ. ನಾವು ಏನು ನಮ್ಮ ಸಂಸ್ಕೃತಿ ಇದೆ ಅದಕ್ಕೆ ತಕ್ಕಂತೆ ನಾವು ನಮ್ಮ ವೇಷಭೂಷಣಗಳೊಂದಿಗೆ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಈ ರೀತಿಯಲ್ಲಿ ನಾನು ಅನೇಕ ವ್ರತಗಳನ್ನು ಪೂಜೆಗಳನ್ನು ಮಾಡ್ತಾನೆ ಇರ್ತೀನಿ. ಅದೆಲ್ಲವನ್ನು ಕೂಡ ನಿಮ್ಮ ಜೊತೆ.
ಈ ರೀತಿಯಾಗಿ ಅನೇಕ ಪೂಜೆ ವ್ರತಗಳನ್ನು ನಾನು ಮಾಡ್ತಾನೆ ಇರ್ತೀನಿ. ನನ್ನ ಪೂಜೆಯ ವ್ರತಗಳನ್ನು ನೀವು ಕೂಡ ನೋಡಬೇಕು ಅನ್ನುವಂತಹ ಆಕಾಂಕ್ಷೆ ನಿಮಗೆ ಇದ್ದರೆ, ಮತ್ತು ನಾನು ಇದಲ್ದಲೇ ಬ್ಯೂಟಿ ಮತ್ತು ಮನೆಯ ಅಲಂಕಾರ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ, ಈ ಎಲ್ಲದ್ರ ಬಗ್ಗೆಯೂ ಕೂಡ ವ್ಲಾಗ್ಸ್ಗಳನ್ನು ಮತ್ತು ಟ್ರಾವೆಲಿಂಗ್ ವ್ಲಾಗ್ಸ್ಗಳನ್ನು ಕೂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲಂದ್ರೂ ಇದು ಉಪಯುಕ್ತವಾಗಿದೆ ಅನಿಸಿದ್ರೆ ನೀವು ಖಂಡಿತವಾಗ್ಲೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನಷ್ಟು ಕಾಲ ನಿಮ್ಮ ಜೊತೆಗೆ ಈ ರೀತಿಯಲ್ಲಿ ನನ್ನ ಒಂದು ಸ್ನೇಹ ಬಳಗದಲ್ಲಿ ಇರೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ದಿನದ ಒಂದು ವ್ಲಾಗನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಮಹಾಲಕ್ಷ್ಮಿ ಅಷ್ಟೈಶ್ವರ್ಯಗಳನ್ನು ದಯಪಾಲಿಸಲಿ, ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ, ಆರೋಗ್ಯ ಭಾಗ್ಯ ಮುಖ್ಯವಾಗಿ ಎಲ್ಲವನ್ನೂ ಕೂಡ ನಿಮಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ತಾಯಿ ಮಾತೆ ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣುವಿನ ಪಾದಗಳಲ್ಲಿ ಬೇಡ್ಕೊಳ್ತೀನಿ ಫ್ರೆಂಡ್. ಓಕೆ ಫ್ರೆಂಡ್, ನಾವು ಪದೇ ಪದೇ ಹೀಗೆ ಸಿಗ್ತಾ ಇರೋಣ ಮತ್ತು ಒಳ್ಳೆ ವಿಚಾರಗಳನ್ನು ಶೇರ್ ಮಾಡ್ಕೊಳ್ತಾ ಇರೋಣ. ಹೋಗಿ ಬರಲಾ?